Friends, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಂತಂದರೆ ನೋಡಿ, ಆಲ್ರೆಡಿ ಏನಪ್ಪ ಅಂದರೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಿಂದ ಕಿರಿಯ ಪವರ್ ಮ್ಯಾನ್ ಸ್ಥಳೀಯರೊಂದು ಹುದ್ದೆಯ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ರು. ಅದರ ಒಂದು ವಿಡಿಯೋ ಕೂಡ ಏನಪ್ಪ ಅಂದರೆ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೂ ಯಾರ್ಯಾರು ನೋಡಿಲ್ಲ ಅದನ್ನು ಕೂಡ ಏನಪ್ಪ ಅಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ವಿಡಿಯೋ ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ನೋಡ್ಕೋಬೋದು. ಅಂದರೆ ಯಾವ ಕೆಟಗರಿಯವರಿಗೆ ಎಷ್ಟು ನಿಂತಿತ್ತು ಮತ್ತು ಯಾರ್ಯಾರು ಸೆಲೆಕ್ಷನ್ ಆಗಿದ್ರು ಅಂತ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಏನಪ್ಪ ಅಂದರೆ ನೋಡಿ, ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಂತಿಮ ಆಯ್ಕೆ ಪಟ್ಟಿಯನ್ನು ಕಿರಿಯ ಪವರ್ಮ್ಯಾನ್ ಸ್ಥಳೀಯರೊಂದು ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಅದರಲ್ಲಿ ಏನಪ್ಪ ಅಂದರೆ ಯಾವ ಕೆಟಗರಿಯವರಿಗೆ ಎಷ್ಟು ಪರ್ಸೆಂಟೇಜ್ ನಿಂತಿದೆ ಮತ್ತು ಇಲ್ಲಿ ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅವರ ಹೆಸರು ಕೂಡ ಇದೆ. ಸಂಪೂರ್ಣ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಏನಪ್ಪ ಅಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು telegram ಚಾನಲ್ ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಯಾಕಂದರೆ ಅದರಲ್ಲಿ ನಿಮಗೆ ಈ ಒಂದು P D F ಸಿಗುತ್ತೆ. ನೋಡಿ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಿಂದ ಏನಪ್ಪ ಅಂದರೆ ಯಾವುದೇ ನೋಟಿಫಿಕೇಶನ್ ಬಂದರೂ ಕೂಡ ನಿಮಗೆ ನಮ್ಮ telegram ಚಾನಲ್ ಅದಕ್ಕಾಗಿ ಸಪ್ರೇಟ್ ಗ್ರೂಪ್ ಮಾಡಿದ್ದೀವಿ, ಅದರಲ್ಲಿ ಜಾಯ್ನ್ ಆಗಿ ಅದರಲ್ಲಿ ನಿಮಗೆ ಕೆ ಪಿ ಟಿ ಸಿ ಎಲ್ನ ಪ್ರತಿಯೊಂದು ಮಾಹಿತಿ ಸಿಗುತ್ತೆ. ಮತ್ತು ಏನಪ್ಪ ಅಂದರೆ ಆಲ್ರೆಡಿ ಬಿಡುಗಡೆ ಮಾಡಿರುವ ಕೆ ಪಿ ಟಿ ಸಿ ಎಲ್ನ ಕಿರಿಯ ಪವರ್ ಮ್ಯಾನ್ ಮತ್ತು ಸ್ಟೇಷನ್ ಪರಿಚಾರಕ ಹುದ್ದೆಯ ಏನಪ್ಪ ಅಂದರೆ ತಾತ್ಕಾಲಿಕ ಆಯ್ಕೆ ಪಟ್ಟಿ P D F ಕೂಡ ಆ ಗ್ರೂಪ್ನಲ್ಲಿ ಹಾಕಿದ್ದೀನಿ. ಸೊ ಇನ್ನೂ ಯಾರ್ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಈಗ ನಾ ಇಲ್ಲಿ ಅಂತಿಮ ಆಯ್ಕೆ ಪಟ್ಟಿಯ ಒಂದು ವಿಡಿಯೋ ನೋಡ್ತಾ ಹೋಗಿ. ಇಲ್ಲಿ ಕೆ ಹುದ್ದೆ ಹೆಸರು ಬಂದುಬಿಟ್ಟು ಕಿರಿಯ ಪವರ್ಮ್ಯಾನ್. ಇದು ಯಾವುದೇ ರೀತಿ ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಲ್ಲ. ಫೈನಲ್ ಆಗಿ ಏನಪ್ಪ ಅಂದರೆ ಕಿರಿಯ ಪವರ್ಮ್ಯಾನ್ ಹುದ್ದೆಯ ಒಂದು ಫೈನಲ್ ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಯಾರ್ಯಾರು ಆಯ್ಕೆಯಾಗಿದ್ದಾರೆ ಅವರಿಗೆ ಕಂಗ್ರ್ಯಾಚುಲೇಷನ್. ಮೊದಲಿಗೆ ಇಲ್ಲಿ ಸೂಚಿತ ಹುದ್ದೆಗಳು ಬಂದುಬಿಟ್ಟು ಏನಪ್ಪ ಅಂದರೆ ಒಂಬತ್ತು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಲಾಗಿತ್ತು ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು. ಸೊ ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಯಾರ್ಯಾರು ಆಯ್ಕೆ ಆಗಿದ್ದಾರೆ ಮತ್ತು ಅವರ ಕೆಟಗರಿ ಯಾವುದು, ಹಾಗೆ ಅವರ ಕಟ್ ಕಟ್ ಆಫ್ ಎಷ್ಟು ಅದನ್ನು ನೋಡ್ತಾ ಹೋಗೋಣ. ಇಲ್ಲಿ ಮೊದಲ ಹೆಸರು ಬಂದುಬಿಟ್ಟು ಭೀಮೇಶ್ ಅಂತ, ಇವರ ತಂದೆ ಹೆಸರು ಶರಣಪ್ಪ. ಇವರ ಒಂದು ಕೆಟಗರಿ ನೋಡ್ತಾ ಹೋಗಿ ಜಿ ಎಮ್ ಜನರಲ್ನಲ್ಲಿ ಬರುತ್ತೆ. ಸೊ ಇವರ ಒಂದು ಕಟ್ ಆಫನ್ನು ನೋಡೋದಾದರೆ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನೈಂಟಿ ಸೆವೆನ್ ಪಾಯಿಂಟ್ ಫೋರ್ ಫೋರ್ಗೆ ಇವರೊಂದು ಮೆರಿಟ್ ನಿಂತಿರುತ್ತೆ. ಹಾಗೆ ಇಲ್ಲಿ ಎರಡನೇ ಹೆಸರು ಬಂದುಬಿಟ್ಟು ಅಭಿಷೇಕ್ ಅಂತ, ಹುಸ್ ಇವರ ಒಂದು ತಂದೆ ಹೆಸರು ಹುಸೇನ್ಗೌಡ ಹುಸೇನ್ಗೌಡ ಭತ್ತರ್ ಅಂತ. ಹಾಗೆ ಇಲ್ಲಿ ಇವರ ಕೆಟಗರಿ ನೋಡೋದಾದರೆ ಜಿ ಎಮ್ ಜನರಲ್ನಲ್ಲಿ ಬರುತ್ತೆ. ಇವರ ಕ್ಷ ಸೊ ಇಲ್ಲಿ ಏನಪ್ಪ ಅಂದರೆ ಶೇಕಡಾವಾರು ಅಂಕ ನೋಡೋದಾದರೆ ನೈಂಟಿ ಸೆವೆನ್ ಪಾಯಿಂಟ್ ಫೋರ್ ಫೋರ್ಗೆ ನಿಂತಿದೆ. ಹಾಗೆ ಇಲ್ಲಿ ಮೂರನೇ ಹೆಸರು ಬಂದುಬಿಟ್ಟು ಲಂಬಾಣಿ ದರ್ಶನ್ ಅಂತ, ಇವರ ತಂದೆ ಹೆಸರು ನೋಡಿ ಲಂಬಾಣಿ ಪರಮೇಶ್ವರ್ ನಾಯ್ಕ್. ಇವರ ಕೆಟಗರಿ ಬಂದುಬಿಟ್ಟು ಜಿ ಎಮ್ ಜನರಲ್ನಲ್ಲಿ ಬರುತ್ತೆ. ಹಾಗೆ ಇವರ ಒಂದು ಮೆರಿಟನ್ನು ನೋಡೋದಾದರೆ ಇಲ್ಲಿ ನೋಡಿ ನೈಂಟಿ ಸೆವೆನ್ ಪಾಯಿಂಟ್ ಒನ್ ಟೂಗೆ ನಿಂತಿರುತ್ತೆ. ಹಾಗೆ ವಿಷ್ಣು ಹನುಮಪ್ಪ ಕರ್ಬರಿ ನಾಲ್ಕನೇ ಏನಪ್ಪ ಅಂದರೆ ವ್ಯಕ್ತಿ, ಇವರು ಕೂಡ ಕೆ ಪಿ ಟಿ ಸಿ ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಇವರ ತಂದೆ ಹೆಸರು ಬಂದುಬಿಟ್ಟು ಹನುಮಪ್ಪ ಅಂತ.
ಇವರ ಕ್ಯಾಟಗರಿ ಜಿ ಎಂ ಜನರಲ್ನಲ್ಲಿ ಬರುತ್ತೆ. ಹಾಗೆ ಇವರ ಮೆರಿಟ್ ನೋಡೋದಾದರೆ ninety six point eight zero ಆಗಿರುತ್ತೆ. ಇವರು ಕೂಡ K P T C L ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಸೊ ಇಲ್ಲಿ ಆ, ಐದನೇ ವ್ಯಕ್ತಿ ಬಂದ್ಬಿಟ್ಟು ಕೆ ಶಿವಕುಮಾರ್ ಅಂತ. ಇವರ ತ- ತಂದೆ ಹೆಸರು ಕಲ್ಯಾ ಕಲ್ಯಾಣ್ ನಾಯ್ಕ್. ಹಾಗೆ ಇವರ ಕೆಟಗರಿ ನೋಡಿ ಎಸ್ ಸಿ ಜನರಲ್ನಲ್ಲಿ ಬರುತ್ತೆ. ಇವರ ಒಂದು ಮೆರಿಟನ್ನು ನೋಡೋದಾದರೆ ninety six point four eight ಆಗಿದೆ. ಇವರು ಕೂಡ K P T C L ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಸೊ ಇಲ್ಲಿ ಆ, ಆರನೇ ವ್ಯಕ್ತಿ ಬಂದುಬಿಟ್ಟು ಏನಪ್ಪ ಅಂದರೆ ನೋಡಿ, ಎಂ ಕೆ ಪಾಂಡುರಂಗ ಅಂತ. ಇಲ್ಲಿ ಎಂ ಕಲ್ಯಾಣ್ ನಾಯ್ಕ್ ಇವರು ತಂದೆ ಹೆಸರು. ಹಾಗೆ ಇಲ್ಲಿ ಇವರ ಕೆಟಗರಿ ನೋಡೋದಾದರೆ ಎಸ್ ಸಿ ರೂರಲ್ನಲ್ಲಿ ಬರುತ್ತೆ. ಹಾಗೆ ಇವರ ಒಂದು ಮೆರಿಟನ್ನು ನೋಡೋದಾದರೆ ninety six point three two ಆಗಿದೆ. ಹಾಗೆ ಇಲ್ಲಿ ಆ, ಏಳನೇ ವ್ಯಕ್ತಿ ಬಂದುಬಿಟ್ಟು ಕಲಕಪ್ಪ ಕಂಬಳಿ ಅಂತ. ಇವರ ತಂದೆ ಹೆಸರು ವೀರಪ್ಪ. ಇವರೊಂದು ಮೆರಿಟನ್ನು ನೋಡೋದಾದರೆ ನೋಡಿ, ಮೊದಲಿಗೆ ಇವರು ಕ್ಯಾಟಗರಿ ಟು ಎ ರೂರಲ್ನಲ್ಲಿ ಬರುತ್ತೆ. ಹಾಗೆ ಕಟ್ ಆಫ್ ನೋಡೋದಾದರೆ ನೈಂಟಿ ಸಿಕ್ಸ್ ಪಾಯಿಂಟ್ ಒನ್ ಸಿಕ್ಸ್ಗೆ ಇವರೊಂದು ಮೆರಿಟ್ ನಿಂತಿದೆ. ಸೊ ಇಲ್ಲಿ ಎಂಟನೇ ವ್ಯಕ್ತಿ ನೋಡೋದಾದರೆ ರಾಹುಲ್ ಅಂತ. ಇವರ ತಂದೆ ಹೆಸರು ನೋಡಿ ಪೀರಪ್ಪ, ಆ, ಇವರ ಮನೆ ಹೆಸರು ಶ್ರೀಗಣಿ. ಸೊ ಇವರ ಕ್ಯಾಟಗರಿ ಬಂದ್ಬಿಟ್ಟು ಟು ಎ ಜನರಲ್ನಲ್ಲಿ ಬರುತ್ತೆ. ಇವರ ಒಂದು ಮೆರಿಟನ್ನು ನೋಡೋದಾದರೆ ನೈಂಟಿ ಫೋರ್ ಪಾಯಿಂಟ್ ಸೆವೆನ್ ಟೂಗೆ ನಿಂತಿದೆ. ಸೊ ಇಲ್ಲಿ ಒಂಬತ್ತನೇ ವ್ಯಕ್ತಿ, ಇವರು ಕೊನೆಯ ವ್ಯಕ್ತಿಯನ್ನು ನೋಡೋದಾದರೆ ಮುರ್ತು ಸಾಬ್ ಆ, ರಾಜೇಶ್ ಸಾಬ್ ಸುಂಕದಂತ. ಇವರ ಒಂದು ಕ್ಯಾಟಗರಿ ಬಂದ್ಬಿಟ್ಟು ಟು ಬಿ ಜನರಲ್ನಲ್ಲಿ ಬರುತ್ತೆ. ಇವರೊಂದು ಮೆರಿಟನ್ನು ನೋಡೋದಾದ್ರೆ ನೋಡಿ, ninety three point six zero ಆಗಿದೆ. ಸೊ ಇಲ್ಲಿ ಏನಪ್ಪ ಅಂದರೆ ನಿಮಗೆ ಮೆರಿಟ್ ನೋಡ್ತಾ ಹೋಗಿ, ಜನರಲ್ ಆಗಿರ್ಬೋದು, ಎಸ್ ಸಿ ಆಗಿರ್ಬೋದು, ಟು ಎ ಟು ಬಿ ಆಗಿರ್ಬೋದು, ಯಾವ ರೀತಿ ಕಟ್ ಆಫ್ ನಿಂತಿದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಈ ಒಂದು PDF ಏನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ, telegram ಜ ಗ್ರೂಪ್ನಲ್ಲಿ ಹಾಕಿದ್ದೀನಿ ಅಂತ. telegram ಗ್ರೂಪ್ ಇದೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ, ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಸೊ ಇಲ್ಲಿ ಏನಪ್ಪ ಅಂದರೆ K P T C L ಕಿರಿಯ ಪವರ್ ಮ್ಯಾನ್ ಎರಡು ಸಾವಿರದ ಒಂಬತ್ತು ನೂರ ಎಪ್ಪತ್ತೈದು ಏನು K P T C L ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದರು. ಅದರಲ್ಲಿ ಒಂಬತ್ತು ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಇದ್ದು, ಅದರಲ್ಲಿ ಏನಪ್ಪ ಅಂದರೆ ಈಗ ಒಂಬತ್ತು ಬ್ಯಾಕ್ಲಾಗ್ ಕಿರಿಯ ಪವರ್ ಮ್ಯಾನ್ ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ನೋಡಿ, ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಲ್ಲಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಸೊ ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಆಲ್ರೆಡಿ ಏನಪ್ಪ ಅಂದರೆ ತಾತ್ಕಾಲಿಕ ಆಯ್ಕೆ ಪಟ್ಟಿನ ಬಿಡುಗಡೆ ಮಾಡಿದರು. ಅಂತಿಮ ಆಯ್ಕೆ ಪಟ್ಟಿಗೋಸ್ಕರ ಯಾರ್ಯಾರು ಕಾಯ್ತಾ ಇದ್ರು ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯವಾಗುತ್ತೆ. ಯಾರ್ಯಾರು ಆಯ್ಕೆಗಿದ್ರೆ ಅವರು ಕೂಡ ಏನಪ್ಪ ಅಂದರೆ ಕಮೆಂಟ್ ಮಾಡಲೇಬೇಕು.